ಓಂ ಶಾಂತಿ. ಮುರಳಿಯ ದಿನಾಂಕ 28/9/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯಾವಾಗ ತಾವು ನಂಬರ್ ವಾರಾಗಿ ಸತೋ ಪ್ರಧಾನರಾಗುತ್ತೀರೋ ಆಗ ಈ ಪ್ರಾಕೃತಿಕ ವಿಕೋಪಗಳು ಅಥವಾ ವಿನಾಶದ ಫೋರ್ಸ್ ಹೆಚ್ಚುತ್ತೆ ಮತ್ತು ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗುತ್ತದೆ. ಪ್ರಶ್ನೆ: ಯಾವ ಪುರುಷಾರ್ಥ ಮಾಡುವಂತಹವರಿಗೆ ತಂದೆಯ ಪೂರ್ಣ ಆಸ್ತಿ ಪ್ರಾಪ್ತವಾಗುವುದು? ಉತ್ತರ: ಪೂರ್ಣ ಆಸ್ತಿ ಪಡೆಯಬೇಕಾದರೆ ಮೊಟ್ಟ ಮೊದಲು ತಂದೆಯನ್ನು ತಮ್ಮ ವಾರಿಸ್ ಮಾಡಿಕೊಳ್ಳಿ, ತಮ್ಮ ಮಗನನ್ನಾಗಿ ಮಾಡಿಕೊಳ್ಳಿ. ಅಂದರೆ ಅರ್ಥ ಏನು ತಮ್ಮ ಬಳಿ ಇದೆ ಅದೆಲ್ಲವನ್ನು ತಂದೆಗೆ ಬಲಿಹಾರಿ ಮಾಡಿರಿ. ತಂದೆಯನ್ನು ತಮ್ಮ ಮಗನನ್ನಾಗಿ ಮಾಡಿಕೊಂಡಾಗ ಪೂರ್ಣ ಆಸ್ತಿಗೆ ಅಧಿಕಾರಿಗಳಾಗುತ್ತೀರಾ. ಎರಡನೆಯದು, ಸಂಪೂರ್ಣ ಪವಿತ್ರರಾದಾಗ ಪೂರ್ಣ ಆಸ್ತಿ ಸಿಗತ್ತೆ. ಒಂದು ಬಲಿಹಾರಿ ಆಗಬೇಕು ತಂದೆಗೆ, ತಂದೆಯನ್ನು ತನ್ನ ಮಗನನ್ನಾಗಿ ವಾರಿಸ್ ಮಾಡಿಕೊಳ್ಬೇಕು, ಎಲ್ಲವನ್ನ ಅರ್ಪಣೆ ಮಾಡಬೇಕು. ಎರಡನೆಯದಾಗಿ ಸಂಪೂರ್ಣ ಪವಿತ್ರರಾದಾಗ ಪೂರ್ಣ ಆಸ್ತಿ ಸಿಗುವುದು. ಸಂಪೂರ್ಣ ಪವಿತ್ರರಾಗಲಿಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಿ ಸ್ವಲ್ಪ ಪ್ರಾಪ್ತಿಯನ್ನು ಮಾಡಿಕೊಳ್ಳುತ್ತೀರಾ. ಶಿಕ್ಷೆಗಳನ್ನು ಅನುಭವಿಸಬೇಕಾಗತ್ತೆ ಮತ್ತು ಪ್ರಾಪ್ತಿಯೂ ಸಹ ಸ್ವಲ್ಪ ಸಿಗುವುದು. ಓಂ ಶಾಂತಿ. ಮಕ್ಕಳು ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಬಾರದು, ಮೂವರ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ಯಾರು? ತಂದೆ, ಶಿಕ್ಷಕ, ಸದ್ಗುರುವಿನ ಸ್ಮೃತಿಯಲ್ಲಿ ಕುಳಿತುಕೊಳ್ಬೇಕು. ಬಲೆ ತಂದೆ ಒಬ್ಬರೇ, ಆದರೆ ತಮಗೆ ಗೊತ್ತಿದೆ ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ನಮ್ಮೆಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಈ ಹೊಸ ಮಾತನ್ನು ತಾವೇ ತಿಳಿದುಕೊಂಡಿದ್ದೀರಾ? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ? ಅವರೆಲ್ಲರೂ ಸಹ ಯಾವ ಭಕ್ತಿಯನ್ನ ಕಲಿಸುತ್ತಾರೆ, ಶಾಸ್ತ್ರಗಳನ್ನ ಹೇಳುತ್ತಾರೆ, ಅವರೆಲ್ಲರೂ ಮನುಷ್ಯರು. ಈ ತಂದೆಗೆ ಮನುಷ್ಯ ಎಂದು ಹೇಳಲಾಗುವುದಿಲ್ಲ. ಇವರಂತೂ ನಿರಾಕಾರ ಆಗಿದ್ದಾರೆ. ನಿರಾಕಾರ ಆತ್ಮರಿಗೆ ಕುಳಿತು ಓದಿಸುತ್ತಾರೆ. ಆತ್ಮ ಶರೀರದ ಮೂಲಕ ಕೇಳುವುದು. ಈ ಜ್ಞಾನ ಬುದ್ಧಿಯಲ್ಲಿ ಇರಬೇಕು. ಈಗ ತಾವು ಬೇಹದ್ದಿನ ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ. ಬೇಹದ್ದಿನ ತಂದೆ ಹೇಳ್ತಾರೆ, ಆತ್ಮಿಕ ಮಕ್ಕಳೇ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ಸರ್ವ ಪಾಪಗಳು ಭಸ್ಮವಾಗುತ್ತವೆ.
ಇಲ್ಲಿ ಶಾಸ್ತ್ರಗಳ ಮಾತೇ ಇಲ್ಲ. ತಮಗೆ ಗೊತ್ತಿದೆ, ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಎಷ್ಟು ದೊಡ್ಡ ಶಿಕ್ಷಕ, ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ ಅಂದಾಗ ಪದವಿಯು ಸಹ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವುದನ್ನೇ ಪ್ರಾಪ್ತ ಮಾಡಿಸುತ್ತಾರೆ. ಯಾವಾಗ ತಾವು ಸತೋ ಪ್ರಧಾನರಾಗುತ್ತೀರಾ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ, ಆಗ ಯುದ್ಧಗಳು ಪ್ರಾರಂಭವಾಗುತ್ತವೆ, ಪ್ರಾಕೃತಿಕ ವಿಕೋಪಗಳು ಆಗುತ್ತವೆ. ನೆನಪು ಸಹ ಅವಶ್ಯವಾಗಿ ಮಾಡಬೇಕು. ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇರಬೇಕು. ಕೇವಲ ಒಂದೇ ಸಾರಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ತಂದೆ ಬಂದು ತಿಳಿಸುತ್ತಾರೆ ಹೊಸ ಪ್ರಪಂಚಕ್ಕಾಗಿ. ಚಿಕ್ಕ ಮಕ್ಕಳು ಸಹ ತಂದೆಯನ್ನು ನೆನಪು ಮಾಡುತ್ತಾರೆ. ತಾವಂತೂ ಬುದ್ಧಿವಂತರಾಗಿದ್ದೀರಾ, ತಾವು ತಿಳಿದುಕೊಂಡಿದ್ದೀರಾ, ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ತಂದೆಯಿಂದ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಈ ಲಕ್ಷ್ಮೀನಾರಾಯಣ ಹೊಸ ಪ್ರಪಂಚದಲ್ಲಿ ಯಾವ ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದ್ದಾರೆ ಅದನ್ನು ಶಿವ ತಂದೆಯಿಂದಲೇ ಪಡೆದುಕೊಂಡಿದ್ದಾರೆ. ಈ ಲಕ್ಷ್ಮೀನಾರಾಯಣರೇ ಪುನಃ 84 ಜನ್ಮಗಳ ಚಕ್ರವನ್ನು ಸುತ್ತಿ ಈಗ ಬ್ರಹ್ಮ ಸರಸ್ವತಿಯಾಗಿದ್ದಾರೆ. ಇವರೇ ಪುನಃ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಈಗ ಪುರುಷಾರ್ಥ ಮಾಡುತ್ತಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ತಮಗೆ ಇದೆ. ಈಗ ತಾವು ಅಂಧಶ್ರದ್ಧೆಯಿಂದ ದೇವತೆಗಳ ಮುಂದೆ ತಲೆಬಾಗುವುದಿಲ್ಲ. ದೇವತೆಗಳ ಮುಂದೆ ಮನುಷ್ಯರು ಹೋಗಿ ತಮ್ಮನ್ನು ತಾವು ಪತಿತರು ಎಂದು ಸಿದ್ಧ ಮಾಡಿಕೊಳ್ಳುತ್ತಾರೆ. ಹೇಳ್ತಾರೆ, ನೀವು ಸರ್ವಗುಣ ಸಂಪನ್ನರು, ನಾವು ಪಾಪಿಗಳು, ವಿಕಾರಿಗಳು, ಯಾವುದೇ ಗುಣ ನಮ್ಮಲ್ಲಿ ಇಲ್ಲ ಎಂದು ತಮ್ಮ ಮಹಿಮೆ ಎಷ್ಟು ಮಾಡುತ್ತಾರೆ. ಈಗ ನೀವು ಸ್ವಯಂ ಆ ರೀತಿ ತಯಾರಾಗುತ್ತಿದ್ದೀರಾ. ಯಾವ ದೇವತೆಗಳಿಗೆ ಮಹಿಮೆ ಮಾಡಲಾಗತ್ತೆ ಆ ರೀತಿ ತಾವು ಸ್ವಯಂ ತಯಾರಾಗುತ್ತಿದ್ದೀರಾ. ಹೇಳ್ತಾರೆ ಬಾಬಾ, ಈ ಶಾಸ್ತ್ರ ಇದೆಲ್ಲ ಎಂದಿನಿಂದ ಓದುವುದು ಪ್ರಾರಂಭವಾಯಿತು? ಬಾಬಾ ಹೇಳ್ತಾರೆ, ಎಂದಿನಿಂದ ರಾವಣನ ರಾಜ್ಯ ಪ್ರಾರಂಭವಾಯಿತು. ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳು. ಯಾವಾಗ ತಾವು ಇಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನದ ಧಾರಣೆ ಆಗಿರಬೇಕು. ಈ ಸಂಸ್ಕಾರ ಆತ್ಮವೇ ತೆಗೆದುಕೊಂಡು ಹೋಗುವುದು, ಭಕ್ತಿಯ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಭಕ್ತಿಯ ಸಂಸ್ಕಾರದವರು ಹಳೆಯ ಪ್ರಪಂಚದಲ್ಲಿ ಮನುಷ್ಯರ ಬಳಿಯ ಜನ್ಮ ಪಡೆದುಕೊಳ್ಳುತ್ತಾರೆ. ಇದು ಸಹ ಅವಶ್ಯಕವಾಗಿದೆ. ತಮ್ಮ ಬುದ್ಧಿಯಲ್ಲಿ ಈ ಜ್ಞಾನದ ಚಕ್ರ ತಿರುಗುತ್ತಾ ಇರಬೇಕು. ಜೊತೆ ಜೊತೆಯಲ್ಲಿ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ ನಮ್ಮ ತಂದೆಯೂ ಆಗಿದ್ದಾರೆ. ತಂದೆಯನ್ನು ನೆನಪು ಮಾಡಿದ್ದೇ ಆದರೆ ವಿಕರ್ಮಗಳು ವಿನಾಶವಾಗುತ್ತವೆ. ಬಾಬಾ ನಮ್ಮ ಶಿಕ್ಷಕ ಆಗಿದ್ದಾರೆ ಅಂದಾಗ ವಿದ್ಯಾಭ್ಯಾಸ ಬುದ್ಧಿಯಲ್ಲಿ ಬರುವುದು ಮತ್ತು ಸೃಷ್ಟಿಚಕ್ರದ ಜ್ಞಾನವೂ ಬುದ್ಧಿಯಲ್ಲಿ ಬರುವುದು. ಇದರಿಂದ ತಾವು ಚಕ್ರವರ್ತಿ ರಾಜರಾಗುತ್ತೀರಾ.
ನೆನಪಿನ ಯಾತ್ರೆ ನಡೆಯುತ್ತಿದೆ. ಸ್ವಲ್ಪ ಹೊತ್ತು ಬಾಬಾ ಯೋಗ ಮಾಡಿಸಿದ್ರು, ಮತ್ತೆ ಮುರಳಿ ಸ್ಟಾರ್ಟ್ ಮಾಡಿದ್ರು ಬಾಬಾ. ಓಂ ಶಾಂತಿ. ಭಕ್ತಿ ಮತ್ತು ಜ್ಞಾನ ತಂದೆಗೆ ಹೇಳಲಾಗತ್ತೆ ಜ್ಞಾನ ಸಾಗರ ಎಂದು. ಭಕ್ತಿಯ ಸಾರ ತಂದೆಗೆ ಗೊತ್ತಾಗಿದೆ. ತಂದೆಗೆ ಭಕ್ತಿಯ ಸಾರವೂ ತಿಳಿದಿದೆ. ಭಕ್ತಿ ಎಂದಿನಿಂದ ಪ್ರಾರಂಭವಾಗತ್ತೆ, ಎಂದು ಪೂರ್ಣವಾಗತ್ತೆ, ಮನುಷ್ಯರಿಗೆ ಇದು ಗೊತ್ತಿಲ್ಲ. ತಂದೆಯೇ ಬಂದು ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ತಾವು ದೇವಿ ದೇವತೆಗಳು ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ. ಅಲ್ಲಿ ಭಕ್ತಿಯ ಹೆಸರು ಇರುವುದಿಲ್ಲ, ಒಂದು ಮಂದಿರವೂ ಇರುವುದಿಲ್ಲ, ಎಲ್ಲ ದೇವಿ ದೇವತೆಗಳೇ ಇರುತ್ತೇವೆ. ಅನಂತರ ಯಾವಾಗ ಅರ್ಧ ಪ್ರಪಂಚ ಹಳೆಯದಾಗತ್ತೆ ಅಂದರೆ ದ್ವಾಪರ ಯುಗ ಪ್ರಾರಂಭವಾಗತ್ತೆ, 2500 ವರ್ಷಗಳ ಕಾಲ ಪೂರ್ಣವಾಗತ್ತೆ, ಅಥವಾ ತ್ರೇತಾಯುಗ ದ್ವಾಪರ ಯುಗದ ಸಂಗಮವಾಗತ್ತೆ. ಆಗ ರಾವಣ ಬರ್ತಾರೆ. ಸಂಗಮ ಅಂತೂ ಅವಶ್ಯವಾಗಿ ಬೇಕು. ತ್ರೇತ ಮತ್ತು ದ್ವಾಪರದ ಸಂಗಮದಲ್ಲಿ ರಾವಣ ಬರ್ತಾರೆ. ಯಾವಾಗ ದೇವಿ ದೇವತೆಗಳು ವಾಮ ಮಾರ್ಗದಲ್ಲಿ ಬೀಳುತ್ತಾರೆ. ಇದು ನಿಮ್ಮ ವಿನಃ ಮತ್ತಾರಿಗೂ ಸಹ ಗೊತ್ತಿಲ್ಲ. ತಂದೆಯೂ ಸಹ ಬರ್ತಾರೆ ಕಲಿಯುಗದ ಅಂತ್ಯ ಸತ್ಯಯುಗದ ಆದಿ ಸಂಗಮದಲ್ಲಿ, ಮತ್ತು ರಾವಣ ಬರ್ತಾರೆ ತ್ರೇತ ಮತ್ತು ದ್ವಾಪರದ ಸಂಗಮದಲ್ಲಿ. ಈಗ ಆ ಸಂಗಮಕ್ಕೆ ಕಲ್ಯಾಣಕಾರಿ ಎಂದು ಹೇಳುವುದಿಲ್ಲ, ಅದಕ್ಕಂತೂ ಅಕಲ್ಯಾಣಕಾರಿ ಎಂದೇ ಹೇಳಲಾಗುವುದು. ತಂದೆಯ ಹೆಸರೇ ಕಲ್ಯಾಣಕಾರಿಯಾಗಿದೆ. ದ್ವಾಪರ ಯುಗದಿಂದ ಅಕಲ್ಯಾಣಕಾರಿ ಯುಗ ಪ್ರಾರಂಭವಾಗತ್ತೆ. ತಂದೆಯಂತೂ ಚೈತನ್ಯ ಬೀಜರೂಪವಾಗಿದ್ದಾರೆ. ಅವರಿಗೆ ಪೂರ್ತಿ ವೃಕ್ಷದ ಜ್ಞಾನವಿದೆ. ಅದು ಸಹ ಅಂದರೆ ವೃಕ್ಷಗಳೇನಿದೆ ಅದು ಬೀಜ ಆಗಿದೆ. ಒಂದು ವೇಳೆ ಚೈತನ್ಯ ಆಗಿದ್ರೆ ತಿಳಿಸ್ಕೊಡುತ್ತಾ ಇತ್ತು, ನನ್ನಿಂದ ಈ ವೃಕ್ಷ ಈ ರೀತಿ ತಯಾರಾಗತ್ತೆ ಎಂದು. ಆದರೆ ಅದು ಜಡವಾಗಿರುವ ಕಾರಣದಿಂದಾಗಿ ಹೇಳುವುದಿಲ್ಲ. ನಾವು ತಿಳಿದುಕೊಳ್ಳಬಹುದು, ಬೀಜ ಬಿತ್ತಿದ ಮೇಲೆ ನಿಧಾನ ನಿಧಾನವಾಗಿ ಗಿಡ ಬರುತ್ತೆ, ಚಿಕ್ಕದಾಗಿ ತಯಾರಾಗತ್ತೆ, ಆಮೇಲೆ ದೊಡ್ಡ ವೃಕ್ಷವಾಗತ್ತೆ, ಫಲ ಕೊಡಲಿಕ್ಕೆ ಶುರು ಮಾಡತ್ತೆ. ಆದರೆ ಚೈತನ್ಯದಲ್ಲಿರುವಂತಹ ಶಿವ ತಂದೆಯೇ ಇದೆಲ್ಲವನ್ನು ತಿಳಿಸಲು ಸಾಧ್ಯ. ಪ್ರಪಂಚದಲ್ಲಂತೂ ಈ ಕಾಲದ ಮನುಷ್ಯರು ಏನೇನೆಲ್ಲ ಮಾಡ್ತಿರ್ತಾರೆ, ಅನೇಕ ಅನ್ವೇಷಣೆಗಳನ್ನು ಮಾಡ್ತಿರ್ತಾರೆ, ಚಂದ್ರನ ಮೇಲೆ ಹೋಗಲು ಪ್ರಯತ್ನ ಮಾಡುತ್ತಾರೆ. ಇದೆಲ್ಲ ಮಾತುಗಳನ್ನು ತಾವು ಈಗ ಕೇಳುತ್ತೀರಾ. ಚಂದ್ರನ ಕಡೆ ಎಷ್ಟು ಶ್ರೇಷ್ಠ ಲಕ್ಷಾಂತರ ಮೈಲಿಗಳವರೆಗೆ ಹೊರಟೋಗ್ತಾರೆ, ಪರೀಕ್ಷೆ ಮಾಡಲಿಕ್ಕೋಸ್ಕರ ಹೋಗ್ತಾರೆ. ಏನಿದೆ ಚಂದ್ರನ ಮೇಲೆ, ಚಂದ್ರ ಅಂದರೆ ಏನು ವಸ್ತುವಾಗಿದೆ, ಅಲ್ಲಿ ಏನೇನಿರುತ್ತೆ ನೋಡಬೇಕು ಎಂದು. ಸಮುದ್ರದಲ್ಲಿ ಎಷ್ಟು ದೂರದವರೆಗೆ ಹೋಗ್ತಾರೆ ಪರೀಕ್ಷಿಸ್ಲಿಕ್ಕೋಸ್ಕರ. ಆದರೆ ಅಂತ್ಯವನ್ನು ಹೊಂದಲಾಗುವುದಿಲ್ಲ, ನೀರೇ ನೀರಿರತ್ತೆ. ಏರೋಪ್ಲೇನಲ್ಲಿ ಮೇಲೆ ಹೋಗ್ತಾರೆ, ಅದಕ್ಕೆ ಪೆಟ್ರೋಲು ಅಷ್ಟು ಹಾಕಬೇಕಲ್ವ ಮತ್ತೆ ವಾಪಸ್ಸು ಬರಲಿಕ್ಕೋಸ್ಕರ.
ಆಕಾಶ ಅಂತೂ ಬೇಹದ್ದಿನದಲ್ವ, ಸಾಗರವೂ ಕೂಡ ಬೇಹದ್ದಿನದಾಗಿದೆ. ಹೇಗೆ ತಂದೆ ಬೇಹದ್ದಿನ ಜ್ಞಾನ ಸಾಗರ ಆಗಿದ್ದಾರೆ, ಆ ನೀರಿಗೂ ಕೂಡ ಬೇಹದ್ದಿನ ಸಾಗರ ಅಂತಾನೆ ಹೇಳಬಹುದು. ಆಕಾಶ ತತ್ವವೂ ಕೂಡ ಬೇಹದ್ದಾಗಿದೆ, ಭೂಮಿಯು ಬೇಹದ್ದಾಗಿದೆ. ಹೋಗ್ತಾ ಹೋಗಿ, ನಡೀತಾ ಹೋಗಿ, ನಡೀತಾ ಹೋಗಿ ಅಂತ್ಯವೇ ಸಿಗುವುದಿಲ್ಲ. ಸಾಗರದಲ್ಲಿ ಎಷ್ಟು ಭೂಮಿ ಇದೆ, ಸಾಗರದಲ್ಲಿ ಮುಳುಗಿದ್ರೆ ಭೂಮಿ ಮುಟ್ಟಬೇಕಂದ್ರೆ ಎಷ್ಟು ಪ್ರಯಾಸ ಮಾಡಬೇಕಾಗತ್ತೆ. ಬೆಟ್ಟವೂ ಕೂಡ ಎಲ್ಲ ಕಡೆ ನಿಂತಿದೆಯಾ? ಭೂಮಿಯ ಮೇಲೇನೆ ನಿಂತಿದೆ ಅಲ್ವಾ, ಸುಮ್ಮನೆ ಹಾಗೆ ನಿಂತಿಲ್ಲ. ಮತ್ತೆ ಭೂಮಿಯನ್ನ ಹಗೀತಾರೆ, ಬೆಟ್ಟ ಬರತ್ತೆ, ಕಲ್ಲು ಮುಳ್ಳುಗಳೆಲ್ಲ ಬರತ್ತೆ, ಅದ್ರ ಕೆಳಗಡೆ ಮತ್ತೆ ನೀರು ಬರತ್ತೆ. ಭೂಮಿ ಹಗದ್ರೆ ಬೆಟ್ಟನೂ ಸಿಗತ್ತೆ, ಮತ್ತೆ ಅದ್ರ ಕೆಳಗಡೆ ನೀರು ಬರುತ್ತೆ. ಸಾಗರವೂ ಕೂಡ ಭೂಮಿಯ ಮೇಲೆ ಇದೆ, ಅದರ ಅಂತ್ಯವನ್ನ ಹೊಂದಲಾಗುವುದಿಲ್ಲ. ಎಲ್ಲಿವರೆಗೂ ನೀರಿದೆ, ಎಲ್ಲಿವರೆಗೂ ಭೂಮಿ ಇದೆ ಅಂತ ಅಂತ್ಯ ಮುಟ್ಲಿಕ್ಕಾಗೋದೇ ಇಲ್ಲ. ಪರಂಪಿತ ಪರಮಾತ್ಮ ಬೇಹದ್ದಿನ ತಂದೆ ಆಗಿದ್ದಾರೆ, ಅವರಿಗೆ ಬೇ ಅಂತಂತ ಹೇಳೋದಿಲ್ಲ. ಮನುಷ್ಯರು ಬಲೆ ಹೇಳ್ತಾರೆ ಈಶ್ವರ ಬೇ ಅಂತಂದ್ರೆ ಅಂತ್ಯವನ್ನ ಹೊಂದಲ ಆಗೋದಿಲ್ಲ ಅಂತ. ಮಾಯೆಯು ಕೂಡ ಬೇ ಅಂತಾಗಿದೆ. ಆದ್ರೆ ನಿಮಗೆ ಗೊತ್ತಿದೆ ಈಶ್ವರ ಅಂತೂ ಬೇ ಅಂತಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಾಕಿ ಆಕಾಶ ಬೇ ಅಂತಾಗಿದೆ. ಪಂಚತತ್ವಗಳು ಆಕಾಶ, ವಾಯು, ಭೂಮಿ, ನೀರು, ಇದೆಲ್ಲ ತಮೋ ಪ್ರಧಾನ ಆಗಿದೆ. ಪಂಚತತ್ವಗಳು, ಆತ್ಮವು ತಮೋ ಪ್ರಧಾನ ಆಗಿದೆ. ತಂದೆ ಬಂದು ಈಗ ಸತೋ ಪ್ರಧಾನ ಮಾಡುತ್ತಾರೆ. ಎಷ್ಟು ಚಿಕ್ಕ ಆತ್ಮ 84 ಜನ್ಮಗಳನ್ನ ಭೋಗಿಸುತ್ತೆ. ಈ ಚಕ್ರ ಸುತ್ತುತ್ತಾ ಇರತ್ತೆ. ಇದು ಅನಾದಿ ನಾಟಕವಾಗಿದೆ, ಇದರ ಅಂತ್ಯವಾಗಲು ಸಾಧ್ಯವಿಲ್ಲ. ಪರಂಪರೆಯಿಂದ ನಡೆಯುತ್ತಾ ಬಂದಿದೆ. ಎಂದಿನಿಂದ ಪ್ರಾರಂಭವಾಯಿತು ಅಂತ ಹೇಳಿದ್ರೆ ಮತ್ತೆ ಅಂತ್ಯನೂ ಹೇಳಬೇಕಲ್ವ, ಅಂತ್ಯ ಯಾವಾಗ ಆಯಿತು ಅಂದ್ಬಿಟ್ಟು. ಬಾಕಿ ಈ ಮಾತುಗಳನ್ನ ತಿಳಿಸ್ಕೊಡ್ಬೇಕು. ಎಂದಿನಿಂದ ಹೊಸ ಪ್ರಪಂಚ ಸ್ಥಾಪನೆಯಾಯಿತು, ಮತ್ತೆ ಹಳೆಯದಾಗತ್ತೆ. ಈ 5000 ವರ್ಷಗಳ ಚಕ್ರ ಇದಾಗಿದೆ, ಇದು ತಿರುಗ್ತಾ ಇರತ್ತೆ. ಈಗ ತಮಗೆ ಗೊತ್ತಿದೆ, ಬಾಕಿ ಅವರೆಲ್ಲರೂ ಸುಳ್ಳನ್ನ ಹೇಳ್ತಿರ್ತಾರೆ. ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ ಸತ್ಯಯುಗದ ಆಯುಷ್ಯು ಇಷ್ಟು ಲಕ್ಷಾಂತರ ವರ್ಷಗಳೆಂದು. ಮನುಷ್ಯರು ಕೇಳಿ ಕೇಳಿ ಅದನ್ನು ಸತ್ಯ ಎಂದು ತಿಳಿದುಕೊಳ್ಳುತ್ತಾರೆ. ಇದು ಗೊತ್ತೇ ಆಗೋದಿಲ್ಲ ಭಗವಂತ ಯಾವಾಗ ಬಂದು ತನ್ನ ಪರಿಚಯವನ್ನ ಕೊಡ್ತಾರೆ ಎಂದು. ತಿಳಿದುಕೊಳ್ಳದಿರುವ ಕಾರಣದಿಂದಾಗಿ ಹೇಳುತ್ತಾರೆ ಕಲಿಯುಗದ ಆಯುಷ್ಯು 40,000 ವರ್ಷಗಳ ಕಾಲ ಇನ್ನೂ ಇದೆ ಎಂದು. ಎಲ್ಲಿವರೆಗೂ ತಾವು ಈ ಜ್ಞಾನವನ್ನ ಎಲ್ಲರಿಗೂ ತಿಳಿಸುವುದಿಲ್ಲ ಅಲ್ಲಿಯವರೆಗೆ ಅವರು ಇದೇ ಹೇಳ್ತಿರ್ತಾರೆ, ಕಲಿಯುಗ ಇನ್ನು 40,000 ವರ್ಷಗಳ ಕಾಲ ಇರುತ್ತೆ ಅಂತ. ಈಗ ತಾವು ತಿಳಿಸಲು ನಿಮಿತ್ತರಾಗಿದ್ದೀರಾ. ಕಲ್ಪದ 5,000 ವರ್ಷಗಳು ಇದೆ, ಲಕ್ಷಾಂತರ ವರ್ಷಗಳು ಅಲ್ಲ ಕಲ್ಪದ ಆಯುಷ್ಯು.
ಭಕ್ತಿ ಮಾರ್ಗದ್ದು ಎಷ್ಟು ಸಾಮಗ್ರಿಗಳಿದೆ. ಮನುಷ್ಯರಿಗೆ ಹಣ ಇರುತ್ತೆ, ಮತ್ತೆ ಖರ್ಚು ಮಾಡ್ತಾರೆ. ತಂದೆ ಹೇಳ್ತಾರೆ, ನಾನು ನಿಮಗೆ ಎಷ್ಟೊಂದು ಹಣವನ್ನ ಕೊಟ್ಟು ಹೋಗಿದ್ದೆ. ಬೇಹದ್ದಿನ ತಂದೆಯಂತೂ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನೇ ಕೊಡ್ತಾರೆ. ಇದರಿಂದ ಸುಖನೂ ಸಿಗತ್ತೆ, ಆಯುಷ್ಯು ವೃದ್ಧಿಯಾಗತ್ತೆ. ತಂದೆ ಮಕ್ಕಳಿಗೆ ಹೇಳ್ತಾರೆ, ನನ್ನ ಮುದ್ದು ಮಕ್ಕಳೇ, ಆಯುಷ್ಮಾನ್ ಭವ. ಸತ್ಯಯುಗದಲ್ಲಿ ನಿಮ್ಮ ಆಯುಷ್ಯು 150 ವರ್ಷಗಳ ಕಾಲ ಇರುತ್ತೆ, ಎಂದಿಗೂ ಮೃತ್ಯುವಾಗುವುದಿಲ್ಲ. ತಂದೆ ವರವನ್ನ ಕೊಡ್ತಾರೆ, ಆಯುಷ್ಮಾನ್ ಭವ ಅಂತ ಹೇಳಿ ಆಯುಷ್ಯವಂತರನ್ನಾಗಿ ಮಾಡುತ್ತಾರೆ. ತಾವು ಅಮರರಾಗುತ್ತೀರಾ, ಅಲ್ಲಿ ಎಂದಿಗೂ ಅಕಾಲ ಮೃತ್ಯು ಆಗುವುದಿಲ್ಲ. ಅಲ್ಲಿ ತಾವು ಬಹಳ ಸುಖಿಗಳಾಗಿ ಇರುತ್ತೀರಾ. ಆದ್ದರಿಂದ ಹೇಳಲಾಗುವುದು ಸುಖಧಾಮವೆಂದು. ಆಯುಷ್ಯು ಸಹ ಜಾಸ್ತಿ ಇರುತ್ತೆ, ಹಣನೂ ಬಹಳ ಸಿಗತ್ತೆ, ಸುಖವೂ ಬಹಳ ಇರುತ್ತೆ. ಕಂಗಾಲರಿಂದ ಕಿರೀಟಧಾರಿಗಳಾಗುತ್ತೀರಾ. ನಿಮ್ಮ ಬುದ್ಧಿಯಲ್ಲಿದೆ ತಂದೆ ಬರುವುದೇ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಲು. ಅವಶ್ಯವಾಗಿ ಆ ಸಮಯದಲ್ಲಿ ಚಿಕ್ಕ ವೃಕ್ಷವೇ ಇರುವುದು. ಅಲ್ಲಿರುವುದೇ ಒಂದೇ ಧರ್ಮ, ಒಂದೇ ರಾಜ್ಯ, ಒಂದೇ ಭಾಷೆ. ಅದಕ್ಕೆ ಹೇಳಲಾಗತ್ತೆ ವಿಶ್ವದಲ್ಲಿ ಶಾಂತಿ ಎಂದು. ಪೂರ್ತಿ ವಿಶ್ವದಲ್ಲಿ ನಾವೇ ಪಾತ್ರಧಾರಿಗಳಿರುತ್ತೇವೆ. ಇದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಒಂದು ವೇಳೆ ತಿಳಿದುಕೊಂಡಿದ್ದೇ ಆದರೆ ಎಂದಿನಿಂದ ನಾವು ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆಂದು ಹೇಳಬೇಕಲ್ವ? ಈಗ ತಾವು ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ. ಗೀತೆಯಲ್ಲಿಯೂ ಇದೆ ಅಲ್ವಾ, ತಂದೆಯಿಂದ ಏನೆಲ್ಲ ಸಿಗತ್ತೆ ಅದು ಬೇರೆ ಯಾರಿಗೂ ಸಿಗುವುದಿಲ್ಲ. ಪೂರ್ತಿ ಪೃಥ್ವಿ, ಆಕಾಶ, ಪೂರ್ತಿ ವಿಶ್ವದ ರಾಜಧಾನಿಯನ್ನ ತಂದೆ ಕೊಡುತ್ತಿದ್ದಾರೆ. ಈ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗಿದ್ದರು. ಅನಂತರ ಯಾರು ರಾಜರು ಇರ್ತಾರೆ ಅವರು ಭಾರತದವರೇ ಆಗಿರ್ತಾರೆ. ಗಾಯನವೂ ಇದೆ. ಬಾಬಾ ಏನ್ ಕೊಡ್ತಾರೆ ಅದನ್ನ ಮತ್ತಾರು ಕೊಡಲು ಸಾಧ್ಯವಿಲ್ಲ. ತಂದೆಯೇ ಬಂದು ಪ್ರಾಪ್ತಿ ಮಾಡಿಸ್ತಾರೆ ಅಂದಾಗ ಈ ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಇರಬೇಕು. ಬೇರೆ ಯಾರಿಗೆ ಬೇಕಾದರೂ ತಿಳಿಸ್ಬೇಕು. ಇಷ್ಟು ತಿಳಿದುಕೊಳ್ಬೇಕು ಅಲ್ವಾ? ಅಷ್ಟಾದ್ರೂ ಸ್ವಲ್ಪ ಆದ್ರೂ ತಿಳಿಸಿದ್ರೆ ಅರ್ಥ ಮಾಡ್ಕೊಳ್ತಾರೆ ಅಲ್ವಾ? ಮತ್ತೆ ಯಾರು ತಿಳಿಸೋರು? ಯಾರು ಬಂಧನ ಮುಕ್ತರಾಗಿರ್ತಾರೆ ಅವ್ರಿಗೆ ಬೇರೆಯವ್ರಿಗೆ ಹೋಗಿ ತಿಳಿಸ್ಬೇಕಾಗತ್ತೆ. ಬಾಬನ ಬಳಿ ಯಾವಾಗ ಯಾರಾದ್ರೂ ಬರ್ತಾರೆ, ಬಾಬಾ ಕೇಳ್ತಾರೆ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ ಹೇಳ್ತಾರೆ. 5 ಜನ ಮಕ್ಕಳು ತಮ್ಮವರಿದ್ದಾರೆ, 6ನೇ ಮಗ ಶಿವ ತಂದೆ ಅಂತ ಹೇಳಿ. ಅವಶ್ಯವಾಗಿ ಎಲ್ಲರಿಗಿಂತ ಹಿರಿಯ ಮಗ ಶಿವಬಾಬಾ ಆದ್ರು ಅಲ್ವಾ? ಭಗವಂತ ದೊಡ್ಡವರಲ್ವಾ? ಶಿವ ತಂದೆಗೆ ಮಕ್ಕಳಾಗಿದ್ದೀರಾ ಅಂತ ಅಂದಾಗ ಶಿವ ತಂದೆಯನ್ನು ತನ್ನ ಹಿರಿಯ ಮಗನನ್ನಾಗಿ ಮಾಡ್ಕೊಳ್ಳಿ. ಆಗ ಅವರು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಮಕ್ಕಳೇ ವಾರಿಸಾಗ್ತಾರೆ ಅಲ್ವಾ? ಈ ಲಕ್ಷ್ಮೀನಾರಾಯಣ ಶಿವ ತಂದೆಗೆ ಪೂರ್ತಿ ವಾರಿಸ್. ಇಂದಿನ ಜನ್ಮದಲ್ಲಿ ಅವರು ಶಿವ ತಂದೆಗೆ ಎಲ್ಲವನ್ನ ಕೊಟ್ಟಿದ್ದರು. ಅವಶ್ಯವಾಗಿ ಆಸ್ತಿ ಮಕ್ಕಳಿಗೆ ಸಿಗಬೇಕು ಅಲ್ವಾ? ಬಾಬಾ ಹೇಳ್ತಾರೆ, ನನ್ನನ್ನು ವಾರಿಸ್ ಮಾಡಿಕೊಳ್ಳಿ, ನನ್ನನ್ನು ಮಗನನ್ನಾಗಿ ಮಾಡಿಕೊಳ್ಳಿ.
ಬೇರೆ ಯಾರೂ ಇಲ್ಲ ನಿಮ್ಗೆ, ನಾನು ನಿಮ್ಮನ್ನು ನೋಡ್ಕೊಳ್ತೀನಿ ಅಂತಾರೆ ಬಾಬಾ. ಹೇಳ್ತಾರೆ ಬಾಬಾ, ಈ ಎಲ್ಲ ನಿಮ್ಮದೇ, ಮತ್ತೆ ನಿಮ್ಮದೆಲ್ಲ ನಮ್ಮದು ಎಂದು. ನೀವು ನಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡ್ತೀರಾ, ವಿಶ್ವದ ರಾಜ್ಯ ಭಾಗ್ಯದ ಆಸ್ತಿಯನ್ನ ಕೊಡ್ತೀರಾ. ಯಾಕೆಂದ್ರೆ ಏನೆಲ್ಲ ನಮ್ಮದಿತ್ತು ನಿಮಗೆ ಕೊಟ್ಟಿದ್ದೀವಿ ಬಾಬಾ ಅಂತ ಹೇಳ್ತಾರೆ ಮಕ್ಕಳು. ಬಾಬಾ ಹೇಳ್ತಾರೆ, ಡ್ರಾಮಾದಲ್ಲಿ ನಿಗದಿ ಇದೆ ಅಲ್ವಾ? ಅರ್ಜುನನಿಗೆ ವಿನಾಶದ ಸಾಕ್ಷಾತ್ಕಾರವನ್ನ ತೋರಿಸಲಾಯಿತು, ಚತುರ್ಭುಜವನ್ನು ತೋರಿಸಲಾಯಿತು. ಅರ್ಜುನ ಬೇರೆ ಯಾರೂ ಅಲ್ಲ, ಇವರಿಗೆ ಇದೆಲ್ಲ ಸಾಕ್ಷಾತ್ಕಾರ ಆಗಿದ್ದು ಬ್ರಹ್ಮ ಬಾಬರವರಿಗೆ. ನೋಡಿದ್ರು, ರಾಜ್ಯ ಪದವಿ ಸಿಗತ್ತೆ, ಇಷ್ಟು ದೊಡ್ಡ ಪ್ರಾಪ್ತಿ ಸಿಗತ್ತೆ ಅಂದಾಗ ಶಿವ ತಂದೆಯನ್ನು ನಾನು ಯಾಕೆ ನನ್ನ ವಾರಿಸ್ ಮಾಡ್ಕೋಬಾರ್ದು, ಯಾಕೆ ನಾನು ನನ್ನ ಮಗನನ್ನಾಗಿ ಮಾಡಿಕೊಂಡು ಅವ್ರಿಗೆಲ್ಲ ಅರ್ಪಣೆ ಮಾಡಬಾರ್ದು ಅಂತ ತಿಳ್ಕೊಂಡು ಏನ್ ಮಾಡಿದ್ರು ಬ್ರಹ್ಮ ಬಾಬಾ, ಶಿವ ತಂದೆಯನ್ನೇ ತನ್ನ ವಾರಿಸ್ ಮಾಡಿಕೊಂಡ್ರು. ಈ ವ್ಯಾಪಾರ ಬಹಳ ಚೆನ್ನಾಗಿದೆ. ಬ್ರಹ್ಮ ಬಾಬಾ ಯಾವತ್ತೂ ಯಾರನ್ನು ಏನು ಕೇಳಲೇ ಇಲ್ಲ, ಗುಪ್ತವಾಗಿ ಎಲ್ಲವನ್ನ ಕೊಟ್ಬಿಟ್ರು. ಇದಕ್ಕೆ ಹೇಳಲಾಗತ್ತೆ ಗುಪ್ತದಾನ ಅಂತ ಹೇಳಿ. ಇವ್ರಿಗೇನ್ ಗೊತ್ತು, ಇವ್ರಿಗೇನಾಯ್ತು ಅಂತ ಹೇಳಿ ಮನುಷ್ಯರಿಗೆಲ್ಲ ಏನ್ ಗೊತ್ತಾಯ್ತು? ಇವರಿಷ್ಟು ಶ್ರೇಷ್ಠ ತಂದೆಯನ್ನ ಮಿಲನ ಮಾಡ್ತಿದ್ದಾರೆ, ಇಷ್ಟು ಶ್ರೇಷ್ಠ ಭಾಗ್ಯ ಪಡ್ಕೊಳ್ತಿದ್ದಾರೆ, ಅದು ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಯಾರೆಲ್ಲ ತಿಳ್ಕೊಂಡ್ರು ಇವ್ರಿಗೆ ವೈರಾಗ್ಯ ಬಂದ್ಬಿಡ್ತು, ಭವಿಷ್ಯ ಸನ್ಯಾಸಿ ಆಗ್ಬಿಟ್ರು ಅಂತ ತಿಳ್ಕೊಂಡ್ರು, ಅವ್ರಿಗೇನು ಗೊತ್ತಾಗ್ಲಿಲ್ಲ, ಜ್ಞಾನ ಇರ್ಲಿಲ್ಲ. ಈ ಮಕ್ಕಳು ಕೂಡ ಹೇಳ್ತಾರೆ, 5 ಜನ ಮಕ್ಕಳು ನಮ್ಮವರಿದ್ದಾರೆ, ಬಾಕಿ ಒಬ್ರು ಶಿವ ತಂದೆ, ಇವರನ್ನ ನಮ್ಮವರನ್ನಾಗಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಎಲ್ಲವನ್ನ ಬಾಬ್ರವ್ರ ಮುಂದೆ ಇಟ್ಟುಬಿಟ್ವಿ ಅಂತ ಹೇಳ್ತಾರೆ. ಬಹಳಷ್ಟು ಸೇವೆ ಸರ್ವಿಸ್ ಆಗತ್ತಂತಹ ಮಕ್ಕಳಿಂದ. ಬಾಬರವರನ್ನ ನೋಡಿ ಎಲ್ಲರಿಗೂ ವಿಚಾರ ಬಂತು. ಬಹಳಷ್ಟು ಜನ ಮಕ್ಕಳು ಆ ರೀತಿ ಮಾಡಿದ್ರು, ತಮ್ಮನ್ನ ತಾವು ಅರ್ಪಣೆ ಮಾಡಿಕೊಂಡ್ರು ವಿಶ್ವ ಸೇವೆಗೋಸ್ಕರ. ಈ ಬ್ರಹ್ಮ ಬಾಬರವರನ್ನ ನೋಡಿ ಎಲ್ಲರಿಗೂ ವಿಚಾರ ಬಂತು ಅಂದ್ರೆ ಇಷ್ಟು ಶ್ರೇಷ್ಠ ಭಾಗ್ಯವನ್ನ ಪ್ರಾಪ್ತಿ ಮಾಡ್ಕೊಂಡ ಸಿಗ್ತಾ ಇದೆ ಅಂದಾಗ ಯಾಕೆ ಬಿಟ್ಟು ಬರಲ್ಲ, ಎಲ್ಲವನ್ನ ಬಿಟ್ಟು ಬಂದ್ರು. ಆವಾಗ ಸ್ವಲ್ಪ ಜಗತ್ತಿನವರು ಹಂಗಾಮ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಏಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ ಜ್ಞಾನ ಏನಿದೆ, ಇವ್ರು ಯಾಕಿದೆಲ್ಲ ತ್ಯಾಗ ಮಾಡ್ತಿದ್ದಾರೆ, ಯಾಕೆ ಸಮರ್ಪಣೆ ಆಗ್ತಿದ್ದಾರೆ ಅಂತ ಗೊತ್ತಿರ್ಲಿಲ್ಲ ಅಲ್ವಾ. ಮನೆ ಮಠ ಬಿಟ್ಟು ಬರುವಂತಹ ಸಾಹಸವನ್ನ ಇವರು ತೋರಿಸಿದ್ರು. ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ, ಬಟ್ಟಿ ಆಯಿತು, ಏಕೆಂದ್ರೆ ಅವ್ರಿಗೆ ಏಕಾಂತ ಬೇಕಾಗಿತ್ತು ಅವಶ್ಯವಾಗಿ. ತಂದೆಯ ವಿನಃ ಬೇರೆ ಯಾರನ್ನೂ ನೆನಪು ಮಾಡಬಾರದು, ಮಿತ್ರ ಸಂಬಂಧಿಕರ ನೆನಪು ಸಹ ಇರಬಾರದು. ಏಕೆಂದ್ರೆ ಆತ್ಮ ಏನು ಪತಿತ ಆಗಿದೆ, ಅವಶ್ಯವಾಗಿ ಆತ್ಮ ಪಾವನ ಆಗಬೇಕು. ತಂದೆ ಹೇಳ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇರ್ತಾ ಪವಿತ್ರರಾಗಿರಿ. ಈ ವಿಷಯದ ಮೇಲೇನೆ ಕಷ್ಟಗಳು ಬರುತ್ತೆ. ಹೇಳ್ತಾರೆ, ಸ್ತ್ರೀ ಪುರುಷರ ಮಧ್ಯದಲ್ಲಿ ಜಗಳ ಮಾಡಿಸುವಂತಹದ್ದು ಈ ಜ್ಞಾನ ಅಂತ. ಏಕೆಂದರೆ ಒಂದು ಪವಿತ್ರವಾಗಿರಬೇಕು, ಮತ್ತೆ ದೈವಿ ಗುಣಗಳ ಧಾರಣೆ ಬೇಕು. ಈಗ ತಿಳ್ಕೊಳ್ಳಿ, ಮನೆಯಲ್ಲಿ ಒಬ್ಬರು ಪವಿತ್ರವಾಗಿರ್ತಾರೆ, ಮತ್ತೊಬ್ಬರು ಪವಿತ್ರವಾಗಿರೋದಿಲ್ಲ. ಆಗ ಜಗಳ ಕಲಹಗಳು ನಡೀತವೆ. ಇದೆಲ್ಲ ನಡೀತಾ ಇರುತ್ತೆ ಅಂತಾರೆ ಬಾಬಾ. ಯಾರೆಲ್ಲ ಯಜ್ಞದಲ್ಲಿ ಬಂದರು ಅವರೆಲ್ಲ ಇದೆಲ್ಲವನ್ನ ಸಹನೆ ಮಾಡಿಕೊಂಡ್ರು. ಏಕೆಂದ್ರೆ ಅಚಾನಕ್ ಹೊಸ ಮಾತಲ್ವ ಇದು, ಪ್ರಪಂಚದಲ್ಲಿ ಯಾರು ಹೇಳಲ್ಲ ಇದನ್ನ. ಎಲ್ಲರೂ ಆಶ್ಚರ್ಯ ಪಡ್ಲಿಕ್ಕೆ ಶುರು ಮಾಡಿದ್ರು, ಏನಾಯ್ತು ಇವರಿಗೆ, ಇಷ್ಟೆಲ್ಲ ಜನ ಬಂದ್ರಲ್ವಾ, ಭಗವಂತನ ಮಕ್ಕಳಾದ್ರಲ್ವಾ ಅಂತ ಹೇಳಿ. ಮನುಷ್ಯರಲ್ಲಿ ಈ ತಿಳುವಳಿಕೆನೇ ಇಲ್ಲ, ಅದಕ್ಕೆ ಅಪೋಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏಕೆಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ. ಇಷ್ಟಂತೂ ಹೇಳ್ತಾ ಇದ್ರು, ಇದೇನೋ ಶಕ್ತಿ ಇದೆ, ಇವರಲ್ಲೇನೋ ತಾಕತ್ತಿದೆ ಅಂತ ಹೇಳ್ತಾರೆ ಈಗ್ಲೂ ಕೂಡ. ಈ ರೀತಿ ಯಾವತ್ತೂ ಆಗಲ್ಲ, ತಮ್ಮ ಮನೆ ಮಠ ಎಲ್ಲವನ್ನ ಬಿಟ್ಟು ಹೋಗ್ತಾರೆ ಅಂದ್ರೆ ಯಾವುದೋ ಒಂದು ತಾಕತ್ತಿದೆ ಅಂತ ಅನ್ಕೊಳ್ತಾರೆ. ಡ್ರಾಮದಲ್ಲಿ ಈ ಎಲ್ಲಾ ಚರಿತ್ರೆ ಶಿವ ತಂದೆಯದಾಗಿದೆ. ಕೆಲವರಂತೂ ಬರೀ ಕೈಯಲ್ಲಿ ಬಂದ್ರು ಬಾಬನ್ ಬಳಿ, ಇದು ಕೂಡ ಆಟವಾಗಿದೆ. ಮನೆ ಮಠ ಎಲ್ಲ ಬಿಟ್ಟು ಬಂದರು ತಂದೆಯ ಬಳಿ, ಏನೂ ನೆನಪಿರಲಿಲ್ಲ. ಬಾಕಿ ಕೇವಲ ಈ ಶರೀರ ಏನಿದೆ ಇದರಿಂದ ಕೆಲಸ ಮಾಡಬೇಕಾಗತ್ತೆ. ಆತ್ಮನನ್ನಂತೂ ನೆನಪಿನ ಯಾತ್ರೆಯಿಂದ ಪಾವನ ಮಾಡ್ಕೋಬೇಕು, ಆಗಲೇ ಪವಿತ್ರ ಆತ್ಮರು ವಾಪಸ್ ಹೋಗಲು ಸಾಧ್ಯ. ಸ್ವರ್ಗದಲ್ಲಿ ಅಪವಿತ್ರ ಆತ್ಮರು ಹೋಗಲಾಗುವುದಿಲ್ಲ, ನಿಯಮವೇ ಇಲ್ಲ. ಮುಕ್ತಿಧಾಮದಲ್ಲಿ ಪವಿತ್ರತೆ ಬೇಕಾಗಿದೆ. ಪವಿತ್ರರಾಗುವುದರಲ್ಲಿ ಎಷ್ಟು ವಿಘ್ನಗಳು ಬರುತ್ತವೆ. ಮೊದಲೆಲ್ಲ ಯಾವುದೇ ಸತ್ಸಂಗದಲ್ಲಿ ಹೋಗ್ಲಿಕ್ಕೋಸ್ಕರ ತೊಂದರೆ ಮಾಡ್ತಾ ಇರಲಿಲ್ಲ, ಎಲ್ಲಾದರೂ ಹೋಗಬಹುದಾಗಿತ್ತು. ಇಲ್ಲಿ ಪವಿತ್ರತೆಯ ಕಾರಣದಿಂದಾಗಿ ವಿಘ್ನಗಳು ಬರುತ್ತವೆ. ಇದಂತೂ ತಾವು ತಿಳಿದುಕೊಂಡಿದ್ದೀರಾ, ಪವಿತ್ರರಾಗದ ಹೊರತು ವಾಪಸ್ ಮನೆಗೆ ಹೋಗಲು ಆಗುವುದಿಲ್ಲ. ಧರ್ಮರಾಜನ ಮೂಲಕ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ನಂತರ ಏನೋ ಸ್ವಲ್ಪ ಪ್ರಾಪ್ತಿ ಸಿಗುತ್ತದೆ. ಶಿಕ್ಷೆಗಳನ್ನು ಅನುಭವಿಸಿದ್ದೇ ಆದರೆ ಪ್ರಾಪ್ತಿ ಕಡಿಮೆ ಆಗತ್ತೆ, ಪದವಿ ಸಿಗೋದಿಲ್ಲ. ಶಿಕ್ಷೆಗಳೇ ಅನುಭವಿಸಲಿಲ್ಲವೆಂದರೆ ಪದವಿ ಚೆನ್ನಾಗಿ ಸಿಗತ್ತೆ. ಇದು ತಿಳುವಳಿಕೆಯ ಮಾತಾಗಿದೆ. ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ನೀವು ನನ್ನ ಬಳಿ ಬರಬೇಕಾಗಿದೆ. ಈ ಹಳೆಯ ಶರೀರವನ್ನ ಬಿಟ್ಟು ಆತ್ಮ ಪವಿತ್ರ ಆಗಿ ಬರಬೇಕು. ಯಾವಾಗ ಪಂಚತತ್ವಗಳು ಸತೋಪ್ರಧಾನ ಹೊಸದಾಗತ್ತೆ, ಆಗ ನಿಮಗೆ ಹೊಸ ಶರೀರ ಸಿಗತ್ತೆ. ಸತೋಪ್ರಧಾನವಾಗಿರುವಂತಹದ್ದು ಪೂರ್ತಿ ಅತಲ್ ಪತಾಲ್ ಆಗ್ಬಿಡತ್ತೆ, ಹೊಸದಾಗ್ಬಿಡತ್ತೆ. ಹೇಗೆ ಬಾಬಾ ಇವರಲ್ಲಿ ಬಂದು ಕುಳಿತಿದ್ದಾರೆ, ಹಾಗೆ ಆತ್ಮ ಯಾವುದೇ ಕಷ್ಟವಿಲ್ಲದೆ ಗರ್ಭ ಮಹಲಿನಲ್ಲಿ ಹೋಗಿ ಕುಳಿತುಕೊಳ್ಳುತ್ತೆ. ನಂತರ ಯಾವಾಗ ಸಮಯ ಬರುತ್ತೆ ಆಗ ಹೊರ ಬರತ್ತೆ. ಹೇಗೆ ಪ್ರಕಾಶ ಕರೆಂಟ್ ಬಂತು, ಬೆಳಕಾಗ್ಬಿಡ್ತು ಅನ್ನುವ ರೀತಿ ಅನುಭವ ಆಗತ್ತೆ. ಏಕೆಂದರೆ ಆತ್ಮ ಪವಿತ್ರವಾಗಿರುತ್ತೆ. ಇದೆಲ್ಲವೂ ಡ್ರಾಮಾದಲ್ಲಿ ನಿಗದಿಯಾಗಿದೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಆತ್ಮನನ್ನು ಪಾವನ ಮಾಡಿಕೊಳ್ಳಲು ಏಕಾಂತದ ಬಟ್ಟಿಯಲ್ಲಿ ಇರಬೇಕು. ಒಬ್ಬ ತಂದೆಯ ವಿನಃ ಮತ್ಯಾವ ಮಿತ್ರ ಸಂಬಂಧಿಕರ ನೆನಪು ಬರಬಾರದು. ಎರಡನೇ ಪಾಯಿಂಟು, ಬುದ್ಧಿಯಲ್ಲಿ ಪೂರ್ತಿ ಜ್ಞಾನವನ್ನು ಇಟ್ಟುಕೊಂಡು ಬಂಧನ ಮುಕ್ತರಾಗಿ ಅನ್ಯ ಆತ್ಮರ ಸರ್ವಿಸ್ ಮಾಡಬೇಕು. ತಂದೆಯ ಜೊತೆ ಸತ್ಯವಾದ ವ್ಯಾಪಾರ ಮಾಡಬೇಕು. ಹೇಗೆ ತಂದೆ ಎಲ್ಲವನ್ನು ಗುಪ್ತವಾಗಿ ಮಾಡಿದರು ಹಾಗೆ ಗುಪ್ತದಾನ ಮಾಡಬೇಕು. ಗುಪ್ತದಾನ ಮಹಾಪುಣ್ಯ. ವರದಾನ, ಮಾಯೆಯ ವಿಕರಾಳ ರೂಪದ ಆಟವನ್ನು ಸಾಕ್ಷಿಯಾಗಿದ್ದು ನೋಡುವಂತಹ ಮಾಯಾಜೀತಾಗಿರಿ. ವರದಾನದ ವಿಶ್ಲೇಷಣೆ, ಮಾಯೆಯನ್ನ welcome ಮಾಡುವಂತಹವರು ಅದರ ವಿಕರಾಳ ರೂಪವನ್ನ ನೋಡಿ ಗಾಬರಿಯಾಗಬಾರದು. ಸಾಕ್ಷಿಯಾಗಿ ಆಟವನ್ನ ನೋಡುವುದರಿಂದ ಮಜಾ ಬರುವುದು. ಏಕೆಂದರೆ ಮಾಯೆಯ ರೂಪ ಹೊರಗಿನಿಂದ ಸಿಂಹದ ರೂಪ ಇರುತ್ತೆ ಅಥವಾ ಹುಲಿಯ ರೂಪ ಇರುತ್ತೆ, ಆದರೆ ಅದರಲ್ಲಿ ಏನೂ ಶಕ್ತಿ ಇರಲ್ಲ, ಬೆಕ್ಕಿಗಿರುವಷ್ಟು ಶಕ್ತಿಯೂ ಇರುವುದಿಲ್ಲ. ಕೇವಲ ನೀವು ಗಾಬರಿ ಆಗಿ ಅದನ್ನು ದೊಡ್ಡದು ಮಾಡಿಬಿಡ್ತೀರ. ಏನು ಮಾಡೋದು, ಹೇಗಾಗತ್ತೆ, ಏನು ಮಾಡೋದು, ಗಾಬರಿ ಆಗ್ಬಿಡ್ತೀರಾ. ಆದರೆ ಇದೇ ಪಾಠವನ್ನು ನೆನಪಿಟ್ಟುಕೊಳ್ಳಿ, ಏನಾಗ್ತಾ ಇದೆ ಅದು ಒಳ್ಳೆಯದಾಗ್ತಾ ಇದೆ, ಏನೋ ಆಗುವಂತಹದ್ದಿದೆ ಅದು ತುಂಬ ಒಳ್ಳೆಯದಾಗುವಂತಹದ್ದಿದೆ. ಸಾಕ್ಷಿಯಾಗಿ ಆಟವನ್ನು ನೋಡಿದಾಗ ಮಾಯಾಜೀತರಾಗುತ್ತೀರಾ. ಸ್ಲೋಗನ್, ಯಾರು ಸಹನಶೀಲರಾಗಿರುತ್ತಾರೆ ಅವರು ಯಾರ ಭಾವ ಸ್ವಭಾವದಲ್ಲಿ ಸುಡುವುದಿಲ್ಲ. ವ್ಯರ್ಥ ಮಾತುಗಳನ್ನು ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡುತ್ತಾರೆ. ಓಂ ಶಾಂತಿ.